ಹಾಯ್ ಎಲ್ರಿಗೂ ನಮಸ್ತೆ. ನಾವು ಇವತ್ತು ಎಲ್ಲೋಗ್ತಾ ಇದೀವಪ್ಪ ಅಂದರೆ ಬಿ ಎಂ ಶ್ರೀಯವರ ಹುಟ್ಟೂರು bellur ಸಂತೆ, ಸೋಮವಾರ ಸಂತೆ ಅಂತಲೂ ಕರೀತಾರೆ. ಏನು ಸಿಗುತ್ತೆ ಏನು ಸಿಗಲ್ಲ ಎಲ್ಲನೂ ನೋಡೋಣ ಬನ್ನಿ ಇವತ್ತು. ದಿನಸಿ ಸಾಮಾನು, ಅಂಗಡಿ ಐಟಮು,
ಇಲ್ಲಂತೂ ಜನಸಾಗರ.
ಜನ ನೋಡ್ಬೇಕು ನೀವು, ಯಾವಾಗಲೂ ಫುಲ್ ಇರ್ತಾರೆ. ಹಣ್ಣು, ತರಕಾರಿ, ಜ್ಯೂಸು. ಮಂಡ್ಯ ಡಿಸ್ಟಿಕ್ ಅಂದಮೇಲೆ ಕಬ್ಬು ಬೆಲ್ಲ ಇಲ್ದಲೇ ಇರೋಕ್ಕಾಗುತ್ತಾ? ಕಬ್ಬಿನ ಹಾಲು, ಅದ್ರ ಜೊತೆಗೆ ಬೆಲ್ಲ ಎಲ್ಲ ಸಿಗ್ತದೆ. ಮಂಡ್ಯ ಬೆಣ್ಣೆನೂ ಸಿಗುತ್ತೆ, ಬೆಳಗ್ಗೆ ಹೊತ್ತು ಸಿಗುತ್ತೆ, ಇಷ್ಟೊತ್ತಿನಲ್ಲಿ ಸಿಗಲ್ಲ. ಸೀಗಡಿ ನೋಡಿರ್ಬೋದು, ಈಗಿನ ಮಕ್ಳಿಗೆ ಸೀಗಡಿನೇ ಗೊತ್ತಿಲ್ಲ ನೋಡಿ, ಸೀಗಡಿನೂ ಸಿಗ್ತದೆ. ಈಗಿನ ಆನ್ಲೈನು ಶಾಪಿಂಗು, ಮಾಲು ಮಧ್ಯದಲ್ಲಿ ಈ ಹಳೆ ಪದ್ಧತಿಗಳೆಲ್ಲ ಮರ್ತೇ ಹೋಗ್ತವೆ. ಇವನ್ನೆಲ್ಲ ಉಳಿಸ್ಬೇಕು, ಬೆಳೆಸ್ಬೇಕು. ಮತ್ತೆ ನೋಡೋಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಜನ್ರೇಷನಂತೂ ಚೆನ್ನಾಗಿ ನೋಡ್ತಾವ್ರೆ. ನೋಡ್ಬೋದು ನೀವು ಯಾವ ಥರ ಮಾರ್ತವ್ರೆ ಅಂತ. ಎಲೆ ಅಂದರೆ ಗೊತ್ತಿಲ್ಲ ಎಷ್ಟೋ ಮಕ್ಕಳಿಗೆ. ಇವೆಲ್ಲ ಆನ್ಲೈನು ಶಾಪಿಂಗ್ ಮಾಡ್ತಾರೆ, ಬುಕ್ ಮಾಡಿದ್ರೆ ಮನೆ ತಗ ಬರ್ತದೆ ಬಿಡು ಅಂತಾರೆ. ಮುಂಚೆ ಎಲ್ಲ ಸಂತೆಗೆ ಹೋಗಿ ಕಡಲೆಪುರಿ ತಿನ್ನೋದೇ ಖುಷಿ ಇರ್ತಿತ್ತು. ಈಗ ಖುಷಿನೂ ಇಲ್ಲ, ಏನೂ ಇಲ್ಲ. ನೋಡ್ಬೋದು ನೀವು ಯಾವ ಥರ ಕಡಲೆಪುರಿ ಎಲ್ಲ ಇಟ್ಕೊಂಡವ್ರೆ ಅಂತ. ಇನ್ನು ದಿನಸಿ ಐಟಮ್ಸು.
ಅಣ್ಣ ಟೊಮೆಟೊ ಏನು ರೇಟ್ ಅಣ್ಣ? ಇವೆಲ್ಲ?
ಕ್ಯಾರೆಟ್ ಅಂತ, ಬೀಟ್ರೂಟ್ ಅಂತ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಬೆಳ್ಳೂರಿನ ಸಂತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರು ಬೆಳ್ಳೂರು ವೀಡಿಯೋ ನೋಡ್ತಾ ಇದ್ದೀರಾ, ಬೆಳ್ಳೂರಲ್ಲಿ ಇದ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye.
ಏನು ಕೊಟ್ಟಿಲ್ಲ.
ಯಾಕೆ?